ಈ ಬೇಸಿಗೆ ಕಾಲ ಬರ್ತಾ ಇದೆ ಅಲ್ವಾ, ಸೊ ಅದು ಬರೋಕ್ಕೆ ಮುಂಚೆನೇ ಈ ರೆಸಿಪಿನ ಮಾಡಿ ಇಟ್ಕೊಳ್ಳಿ. ದಿನ ಒಂದೊಂದು ಗ್ಲಾಸ್ ಕುಡಿದ್ರೆ ಸಾಕು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಹಾಗೆಯೇ ತುಂಬ ತಂಪು ಕೂಡ. ಲೇಟ್ ಮಾಡ್ತೀರಾ, ಈ ರಾಗಿ ಹುರಿದ ಹಿಟ್ಟನ್ನು ಹೇಗೆ ಮಾಡ್ಕೊಳ್ಳೋದು ವಿಧಾನ ಏನು ಅಂತ ನೋಡೋಣ. ತುಂಬಾ ಒಂದು ಒಳ್ಳೆ ರೀತಿಯಲ್ಲಿ ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಅದು ಕೂಡ ಇವತ್ತು ನಾನು ನಿಮಗೆ ಹಳೆ ಕಾಲದಲ್ಲಿ ಯಾವ ಥರ ಮಾಡ್ತಾಯಿದ್ರು ಅದೇ ವಿಧಾನದಲ್ಲಿ ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ಅದೇ ಟೇಸ್ಟಿಯಾಗಿ ಬರುತ್ತೆ. ಮಿಸ್ ಮಾಡದೆ ಒಂದು ಸತಿ ತಪ್ಪಿರ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಒಂದು ನಾಲ್ಕು ಕೆ ಜಿ ಆಗುವಷ್ಟು ರಾಗಿನ ತೊಗೊಂಡು ಚೆನ್ನಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ನಾವು ರಾಗಿನ ಚೆನ್ನಾಗಿ ಒಂದು ಎಂಟರಿಂದ ಒಂಬತ್ತು ಸತಿ ಚೆನ್ನಾಗಿ ತೊಳಿಬೇಕಾಗತ್ತೆ. ಕಲ್ಲುಗಳು ಏನೂ ಇಲ್ದಿರ ನೀಟಾಗಿ ಜರಡಿ ಮಾಡಿಕೊಂಡು ನಾವು ರಾಗಿನ ತಗೊಳ್ಬೇಕು. ಮಿಲ್ಲಿಗೆ ಹಾಕಿಸಿ ನಾವು ಇದನ್ನ ಜರಡಿ ಮಾಡ್ಕೊಳ್ಬೇಕಾಗತ್ತೆ. ಈ ಥರ ನೋಡ್ಬೋದಲ್ವ, ರಾಗಿ ತೊಳಿತಾ ಇದ್ದಷ್ಟು ನಮಗೆ ಡಸ್ಟ್ ಅನ್ನೋದು ಬರ್ತಾ ಇರತ್ತೆ. ನೀಟಾಗಿ ಒಂದು ಎಂಟೊಂಬತ್ತು ಸಲ ಚೆನ್ನಾಗಿ ವಾಶ್ ಮಾಡ್ಕೊಂಬಿಡಿ. ಕೈಯಲ್ಲಿ ಸ್ವಲ್ಪ ಹಿಸ್ಕಿ ಹಿಸ್ಕಿ ನಾವು ಚೆನ್ನಾಗಿ ರಾಗಿನ ತೊಳಿಬೇಕು. ಒಂದು ಎಂಟೊಂಬತ್ತು ಸತಿ ತೊಳೆದಾದ್ಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ನಮಗೆ ನೀರು ಅನ್ನೋದು ಕ್ಲಿಯರಾಗಿರಬೇಕು. ಈ ಥರ ರಾಗಿನ ವಾಶ್ ಮಾಡ್ಕೊಂಡಿದ್ದಾದಮೇಲೆ ನೀರೆಲ್ಲ ನೀಟಾಗಿ ಬಗ್ಸ್ಕೊಂಡ್ಬಿಟ್ಟು ಆ ನಂತರ ಇದಕ್ಕೆ ನಾವು ಈಗ ಮಜ್ಜಿಗೆನ ಹಾಕಿ ನೆನೆಸ್ಕೊಳ್ಬೇಕಾಗತ್ತೆ. ನೀವು ಸೊ ಒಬ್ಬೊಬ್ಬರು ಹಾಗೆ ನೀರಿನಲ್ಲಿ ನೆನೆಸ್ಬಿಟ್ಟು ಮಾಡ್ತಾರೆ, ಅದಕ್ಕಿಂತ ಈ ರೀತಿ ನಾವು ಮಜ್ಜಿಗೆ ಹಾಕಿ ನೆನೆಸೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಅದೇ ರೀತಿ ನಮಗೆ ದೇಹ ದೇಹಕ್ಕೆ ಕೂಡ ತುಂಬ ತಂಪಾಗಿರುತ್ತೆ. ಈ ಥರ ಮಿಸ್ ಮಾಡದೆ ಮಜ್ಜಿಗೆನ ಹಾಕಿ ಈ ರೆಸಿಪಿನ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದೂವರೆ ಲೀಟರ್ ಆಗುವಷ್ಟು ಹಾಲನ್ನ ಚೆನ್ನಾಗಿ ಕಾಯಿಸ್ಬಿಟ್ಟು ಮನೆಯಲ್ಲೇ ಸ್ವಲ್ಪ ಹುಳಿ ಬಂದಿರೋ ಮೊಸರನ್ನ ಸ್ವಲ್ಪ ಎಪ್ಪ ಮೊಸರು ಹಾಕ್ಬಿಟ್ಟು ಮೊಸರನ್ನ ಮಾಡ್ಕೊಂಡಿರೋದು. ಮನೆಯಲ್ಲೇ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು. ಅದೇ ಥರನೇ ನಮಗೆ ಮೊಸರು ಅನ್ನೋದು ಸ್ವಲ್ಪ ಹುಳಿ ಇರಬೇಕು, ಆಗಲೇ ನಮಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮಿಸ್ ಮಾಡದೆ ಹುಳಿ ಮಜ್ಜಿಗೆನ ನಾವು ಹಾಕ್ಕೊಳ್ಬೇಕಾಗತ್ತೆ. ಈ ರೀತಿ ತುಂಬ ಗಟ್ಟಿಯಾಗಿ ಕೂಡ ನಾವು ಹಾಕೋ ಅವಶ್ಯಕತೆ ಇರೋದಿಲ್ಲ. ನಾರ್ಮಲ್ ಮಜ್ಜಿಗೆ ಆಗಿ ಹೇಗಿರುತ್ತೋ ಆ ಥರ ಹಾಕ್ಕೊಂಡ್ರು ನಡೆಯುತ್ತೆ. ನಾನಿಲ್ಲಿ ಸುಮಾರಾಗಿ ಒಂದು ಒಂದೂವರೆ ಲೀಟರ್ ಆಗುವಷ್ಟು ಮಜ್ಜಿಗೆನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಥರ ಐದು ನಿಮಿಷಕ್ಕೆ ಒಂದು ಸತಿ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ಳಿ. ಅರ್ಧ ಅರ್ಧ ಹಾಕ್ಕೊಳ್ಬೋದು. ಅದು ನಮಗೆ ಸ್ವಲ್ಪ ಹೀರ್ಕೊಳ್ತಾ ಇರುತ್ತೆ, ಹಾಗಾಗಿ ಸ್ವಲ್ಪ ಟೈಮ್ ಕೊಟ್ಟು ಕೊಟ್ಟು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಾಗತ್ತೆ. ಹಾಗೆಯೇ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋವಾಗ ಕಂಪಲ್ಸರಿಯಾಗಿ ಉಪ್ಪನ್ನ ಸೇರಿಸ್ಕೊಳ್ಬೇಕು. ಕಲ್ಲುಪ್ಪನ್ನ ಹಾಕ್ಕೊಳ್ಳಿ. ಒಂದು ಹಿಡಿಯಾಗುವಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಇಷ್ಟೇ ಅಂತಲ್ಲ, ನೀವು ಟೇಸ್ಟ್ ನೋಡಿ ಬೇಕಾದ್ರೂ ಹಾಕ್ಕೊಳ್ಬೋದು. ಉಪ್ಪು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಕರಗಿದಾದಮೇಲೆ ಆ ಮಜ್ಜಿಗೆನ ಟೇಸ್ಟ್ ನೋಡಿದರೆ ಸಾಕು, ಉಪ್ಪು ಚ ಸಾಕಾಗಿದೆಯಾ ಇಲ್ವಾ ಅಂತ ಗೊತ್ತಾಗತ್ತೆ. ಹಾಗೆ ಬೇಕಿದ್ದರೆ ಇನ್ನೂ ಸ್ವಲ್ಪ ಹಾಕ್ಕೊಳ್ಬೋದು. ನೋಡ್ಬೋದಲ್ವ, ಮಜ್ಜಿಗೆ ಅನ್ನೋದು ಒಂದೂವರೆ ಲೀಟರಷ್ಟು ಹಾಕ್ಕೊಂಡಿದ್ದೀನಿ. ಇಷ್ಟೇ ಹಾಕಬೇಕು ಅಂತ ಏನೂ ಇರೋದಿಲ್ಲ. ಈ ಥರ ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ಇಷ್ಟು ಮಜ್ಜಿಗೆ ಹಾಕ್ಕೊಂಡ್ರೆ ಇದಕ್ಕೆ ನಡೆಯುತ್ತೆ. ಈಗ ಅದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಇಡೀ ರಾತ್ರಿ ಇದನ್ನು ನಾವು ಹಾಗೆ ನೆನೆಯೋಕ್ಕೆ ಬಿಟ್ಬಿಡಬೇಕು. ಕಂಪಲ್ಸರಿಯಾಗಿ ಅಟ್ಲೀಸ್ಟ್ ಒಂದು ಹತ್ತರಿಂದ ಹನ್ನೆರಡು ಅವರ್ ಚೆನ್ನಾಗಿ ನೆನಿಬೇಕು.
ನೋಡಿ, ಚೆನ್ನಾಗಿ ಒಂದು ಇಡೀ ರಾತ್ರಿ ನೆನೆಸ್ಕೊಂಡಿದ್ದಾದಮೇಲೆ ನಾನು ನಿಮಗೆ ಬೆಳಗ್ಗೆಗೆ ತೋರಿಸ್ತಾ ಇರೋದು. ನಮಗೆ ಮಜ್ಜಿಗೆ ಅನ್ನೋದು ಹೀರ್ಕೊಂಡು ಈ ಥರ ಚೆನ್ನಾಗಿ ನೆಂದಿರತ್ತೆ, ಸ್ವಲ್ಪ ದಪ್ಪ ಆಗಿರತ್ತೆ. ಈಗ ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ಇದನ್ನ ಹುರ್ಕೋಬೇಕಾಗತ್ತೆ. ಇದನ್ನು ಗ್ಯಾಸ್ ಮೇಲೆ ಹುರಿಯೋದಕ್ಕಿಂತ ಈ ರೀತಿ ಒಲೆ ಮೇಲೆ ಹುರಿದು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಬೇಗ ಕೂಡ ಹಾಕ್ಬಿಡುತ್ತೆ. ಮನೆಯಲ್ಲಿ ಗ್ಯಾಸ್ ಮೇಲೆ ಆದರೆ ಸ್ವಲ್ಪ ನಿಧಾನ ಆಗುತ್ತೆ. ಗ್ಯಾಸ್ ಮೇಲೆ ಆದರೆ ಗ್ಯಾಸ್ನ ಹೈ ಫ್ಲೇಮ್ನಲ್ಲೇ ಇಟ್ಕೊಂಡು ಚಿಕ್ಕ ಕಡಾಯಿ ಇರುತ್ತಲ್ಲ, ಹಾಗಾಗಿ ಜಸ್ಟ್ ಒಂದೊಂದು ಸ್ಪೂನ್ ಮಾತ್ರ ಹಾಕಿ ನಾವು ಇದನ್ನು ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ಕೊಳ್ತಾ ಈ ರೀತಿ ನಮಗದು ಪುರಿ ಥರ ಆಗೋ ತನಕ ನಾವು ಚೆನ್ನಾಗಿ ಹುರ್ಕೊಳ್ಬೇಕು. ಕೈ ಬಿಡ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ರಾಗಿ ಅನ್ನೋದು ಸೀದೋಗ್ಬಿಡತ್ತೆ. ಈ ಥರ ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ಪಾಪ್ಕಾರ್ನ್ ರೀತಿ ನಮಗದು ಸಿಡಿಯುತ್ತೆ. ನಮಗೆ ಹಾಕಿದ ರಾಗಿ ಎಲ್ಲ ಈ ರೀತಿ ಪಾಪ್ಕಾರ್ನ್ ಥರ ಬರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಅಂದರೆ ಒಂದು ಮುಕ್ಕಾಲು ಭಾಗ ತನಕ ನಮಗದು ಬಿಟ್ಕೊಂಡು ಈ ರೀತಿ ನಮಗೆ ಪುರಿ ಥರ ಆಗುತ್ತೆ. ಸೇಮ್ ಇದೇ ವಿಧಾನದಲ್ಲಿ ನಾವು ಎಲ್ಲ ರಾಗಿನೂ ಸಹ ಹುರ್ಕೋಬೇಕು. ಈ ಥರ ಹುರಿದಿದ್ದಾದ್ಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದಿರೋದು ನೋಡಿದ್ರಲ್ವ, ಎಷ್ಟು ಚೆನ್ನಾಗಿ ಹುರಿದಿದ್ದಾಗಿದೆ. ಹೀಗಿದು ಪೂರ್ತಿಯಾಗಿ ತಣ್ಣಗಾದ ನಂತರ ಮಿಲ್ಲಿಗೆ ಹಾಕಿಸಿ ನೈಸಾಗಿ ಪುಡಿ ಮಾಡ್ಕೊಳ್ಬೇಕು. ಅದಾದಮೇಲೆ ಜರಡಿ ಬೇಕಾದರೆ ಇನ್ನೊಂದು ಸತಿ ಜರಡಿ ಮಾಡ್ಕೊಂಬಿಟ್ಟು ಒಂದು ಏಯ್ಟ್ ಏಟ್ ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ರೆ ಒಂದು ವರ್ಷ ಎರಡು ವರ್ಷ ತನಕನೂ ಇಟ್ಕೋಬೋದು, ಏನೂ ತೊಂದರೆ ಇಲ್ಲ. ಈ ಪುಡಿನ ಉಪಯೋಗಿಸ್ಕೊಂಡು ನೀವು ಉಂಡೆನ ಮಾಡ್ಕೊಳ್ಬೋದು ಅಥವಾ ಈ ರೀತಿ ಜ್ಯೂಸನ್ನ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ ರುಚಿ ಮಾತ್ರ. ಇದು ದಿನಕ್ಕೆ ಒಂದು ಗ್ಲಾಸ್ ಈ ರೀತಿ ಮಾಡ್ಕೊಂಡು ಕುಡಿದ್ರೆ ಸಾಕು, ದೇಹ ತುಂಬ ತಂಪಾಗಿರುತ್ತೆ. ಈ ಬೇಸಿಗೆ ಕಾಲದಲ್ಲಂತೂ ತುಂಬ ಹೀಟಾಗಿರುತ್ತೆ ಬಾಡಿಗೆ. ಸೊ ಈ ಥರ ದಿನ ಒಂದೊಂದು ಗ್ಲಾಸ್ ಕುಡಿಯೋದ್ರಿಂದ ತುಂಬ ತಂಪಾಗಿರುತ್ತೆ. ಮಕ್ಕಳಿಗೂ ಕುಡ್ಬೋದು, ವಯಸ್ಸಾಗಿರೋರು ಕುಡಿಬೋದು, ಯಾರಾದರೂ ಸರಿ ಇದನ್ನು ಕುಡಿಬೋದು. ಈ ಹಿಟ್ಟಲ್ಲಿ ಜ್ಯೂಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಗ್ಲಾಸಲ್ಲಿ ಒಂದೆರಡು ಸ್ಪೂನ್ ಆಗುವಷ್ಟು ಬೆಲ್ಲ, ಎರಡು ಸ್ಪೂನ್ ಆಗುವಷ್ಟು ಈ ರಾಗಿ ಹುರಿದಿಟ್ಟನ್ನ ಹಾಕ್ಕೊಂಡು ಒಂದೆರಡು ಐಸ್ ಕ್ಯೂಬ್ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೀರು ಹಾಕಿಬಿಟ್ಟು ಐಸ್ ಕ್ಯೂಬ್ ಹಾಕೋದ್ರಿಂದ ಇನ್ನೂ ತಣ್ಣಗಿರುತ್ತೆ, ಚೆನ್ನಾಗಿರುತ್ತೆ ಕುಡಿಯೋದಕ್ಕೆ. ನೀರು ಹಾಕಿ ಚೆನ್ನಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಳ್ಬೇಕು ಒಂದೆರಡು ನಿಮಿಷ. ಆಗ ನಮಗೆ ಈ ರೀತಿ ರಾಗಿ ಗಂಜಿ ರೀತಿ ಸ್ವಲ್ಪ ಚೆನ್ನಾಗಿ ಬರುತ್ತೆ. ನಿಮಗೆ ಗಟ್ಟಿಯಾಗಬೇಕು ಅಂತಂದರೆ ಇನ್ನು ಸ್ವಲ್ಪ ರಾಗಿ ಹಿಟ್ಟಾದರೂ ಹಾಕಿ ಮಿಕ್ಸ್ ಮಾಡ್ಕೊಳ್ಬೋದು. ನೋಡಿದ್ರಲ್ವ ಎಷ್ಟು ಚೆನ್ನಾಗಿದೆ, ತುಂಬ ರುಚಿಯಾಗಿರುತ್ತೆ ಕುಡೀಲಿಕ್ಕೆ ಕೂಡ. ನೀವು ಸಹ ಖಂಡಿತ ಟ್ರೈ ಮಾಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you. Keep watching Neelu Cooking.